ನಾಮಿನೇಷನ್ನೇ ಹಾಕಲ್ಲ ಅನ್ನೋದನ್ನು ಅಪಪ್ರಚಾರ ಮಾಡ್ಕೋತಾ ಬಂದರು. ಸುಮಾರು ಮೂವತ್ತೈದು ಸಾವಿರಕ್ಕೂ ಹೆಚ್ಚಿಗೆ ಕಾರ್ಯಕರ್ತರು, ಸಾಮಾನ್ಯ ಜನರು ರಾಷ್ಟ್ರಭಕ್ತ ಬಳಗದ ಹೆಸರಿನಲ್ಲಿ ನಾಮಪತ್ರವನ್ನು ಸಲ್ಲಿಸೋದಕ್ಕೆ ಮೂವತ್ತೈದು ಸಾವಿರಕ್ಕೂ ಹೆಚ್ಚಿಗೆ ಜನ ಬಂದಿದ್ದು ನಿಜಕ್ಕೂ ನಮಗೂ ತುಂಬ ಸಂತೋಷ ಆಯಿತು. ಆಗಲೂ ಕೂಡ ಇಲ್ಲ, ಈಗಲೂ ಕೂಡ ವಿಡ್ರಾ ಮಾಡ್ತಾರೆ, ಅವ್ರು ಸ್ಪರ್ಧೆ ಮಾಡೋದಿಲ್ಲ, ಈ ಮಾತನ್ನು ಹೇಳ್ತಾ ಬಂದರು. ಕೊನೆಗೆ ಇವತ್ತು ಮಧ್ಯೆ ಇನ್ನೊಂದು ಹೇಳಿದ್ದು, ಹತ್ತೊಂಬತ್ತನೇ ತಾರೀಕು ನೀವು ಶಾಕಿಂಗ್ ನ್ಯೂಸ್ ಕಾಣ್ತೀರಿ ಅಂತ. ಅದು ಯಾವ ಶಾಕಿಂಗ್ ನ್ಯೂಸ್ ನನಗೆ ಇವತ್ತಿನ ತನಕ ಗೊತ್ತಾಗಲಿಲ್ಲ. ಅದು ಮುಗೀತು. ಈಗ ವಾಪಸ್ ತಗೋತಾರೆ ವಾಪಸ್ ತಗೋತಾರೆ ಅಂತ ವಿಜೇಂದ್ರ ಮತ್ತೆ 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 ಹೇಳ್ತಾ ಬಂದರು, ಯಡಿಯೂರಪ್ಪನವರು ಹೇಳ್ತಾ ಬಂದರು, ರಾಘವೇಂದ್ರ ಕೂಡ ಹೇಳ್ತಾ ಬಂದರು. ಇವತ್ತು ವಾಪಸ್ ತಗೊಳೋದು ಕೊನೆ ದಿನ ಆದ ನಂತರ ವಾಪಸ್ ತಗೊಂಡಿಲ್ಲ ಅಂತ ತೀರ್ಮಾನ ಆಯಿತು. ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅನ್ನೋಂಥ ಅಂಶವನ್ನು ಇಡೀ ಲೋಕಸಭಾ ಕ್ಷೇತ್ರದ ಇಡೀ ರಾಜ್ಯ ಜನಕ್ಕೆ ತುಂಬ ಸ್ಪಷ್ಟ ಆಗಿದೆ. ಆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅಂದ ತಕ್ಷಣ ಅನೇಕರು ವಾಪಸ್ ತಗೋತಾರೆ ವಾಪಸ್ ತಗೋತಾರೆ ಅಂತ ಏನು ಮಾನ್ಯ ವಿಜೇಂದ್ರ, ರಾಘವೇಂದ್ರ, ಯಡಿಯೂರಪ್ಪನವರು ಆ ಕುಟುಂಬದವ್ರು ಹೇಳ್ತಾ ಬಂದರು. ಇವರು ಸ್ಪರ್ಧೆ ಮಾಡೇ ಮಾಡಿದ್ರೆ ಖಂಡಿತ ನಾವು ನಾವು ನೇರವಾಗಿ ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ಕಾಂಗ್ರೆಸ್ನಲ್ಲಿದ್ದಂಥವ್ರು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಂಥವ್ರು, ಜೆ ಡಿ ಎಸ್ನಲ್ಲಿ ಇದ್ದಂಥವ್ರು, ಯಾವುದೇ ಪಕ್ಷದಲ್ಲಿ ಇಲ್ಲದೇ ಇರೋಂಥ ವ್ಯಕ್ತಿಗಳು, ಪ್ರಭಾವಿಗಳು ಎಲ್ಲರೂ ಕೂಡ ಹೇಳ್ತಾ ಇದ್ರು. ಇವತ್ತು ಅವರೆಲ್ಲರೂ ನಂಗೆ ಫೋನ್ ಮಾಡ್ತಾ ಇದ್ದಾರೆ, ನೀವು ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ವಿಡ್ರಾ ಟೈಮ್ ಮುಗಿದ ನಂತರನೂ ಕೂಡ ನೀವು ವಾಪಸ್ ತಗೊಂಡಿದ್ದೀರಿ, ನಮಗೆ ತುಂಬ ಸಂತೋಷ ಆಗಿದೆ, ನಿಮ್ಮ ಪರವಾಗಿ ನಾವು ಸ್ಪರ್ಧೆ ನಾವು ನಿಮ್ಮ ಬೆಂಬಲಕ್ಕೆ ನಿಲ್ತೀವಿ, ನಿಮ್ಮನ್ನು ಗೆಲ್ಲಿಸ್ತೀವಿ ಅನ್ನೋಂಥ ಮಾತನ್ನು ಅವರೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಹೇಳ್ತಾರೆ. ನನಗೆ ತುಂಬ ಸಂತೋಷ ಆಗಿದೆ. ನಾನು ಹೇಳೋದು ಇಷ್ಟೇ, ಅವರು ಉಚ್ಚಾಟನೆ ಮಾಡಬೇಕು ಅಂತ ನಾನು ಕಾಯ್ತಾ ಇದ್ದೆ, ಮಾಡಲ್ಲ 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 ಅನ್ನೋ ಪ್ರಶ್ನೆ ನಡೀತಾ ಇತ್ತು. ಈಗ ತುಂಬ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಯಾವ ಉಚ್ಚಾಟನೆಗೂ ಹೆದರಲ್ಲ. ನಾನು ಈಗಾಗಲೇ ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಸ್ಪಷ್ಟ ಅನ್ನೋದು ಹೇಳಿದ್ದೆ. ನಿಲ್ಲೋದು ಸ್ಪಷ್ಟ, ಗೆಲ್ಲೋದು ಸ್ಪಷ್ಟ, ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋದಕ್ಕೆ ಕೈ ಎತ್ತೋದು ಸ್ಪಷ್ಟ. ಇದು ತುಂಬ ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ. ಇವತ್ತಿನಿಂದ ನಾನು ಇನ್ನೂ ಬಿರುಸಾಗಿ ನನ್ನ ಎಲ್ಲ ಬೆಂಬಲಿಗರ ಜೊತೆಗೆ, ಮತದಾರರು ಬೆಂಬಲದ ಜೊತೆಗೆ ಈ ಒಂದು ಲೋಕಸಭಾ ಕ್ಷೇತ್ರದ ಚುನಾವಣೆ ಗೆಲ್ತೇನೆ. ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಆ ತಾಯಿ ಅಂತ ಕರೆದಿದ್ದ ತಾಯಿ ಪಾದಕ್ಕೆ ಹೋಗ್ತೇನೆ ಮತ್ತು ನರೇಂದ್ರ ಮೋದಿ ಅವರನ್ನ ಗೆಲ್ಲಿಸಿ ಅಲ್ಲಿ ಪ್ರಧಾನಮಂತ್ರಿ ಕೂಡ ಮಾಡ್ತೇನೆ. ಇದು ನನ್ನ ತೀರ್ಮಾನ. ಯಾವುದೇ ಪತ್ರ ಬಂದಿಲ್ಲ ರಾಜ್ಯದ ಅಧ್ಯಕ್ಷರಿಂದ ವಾಪಸ್ ತಗೋ ಇದನ್ನ ಉಚ್ಚಾಟನೆ ಮಾಡಿದ್ದೀನಿ ಅಂತನಾಗಲಿ ಅಥವಾ ಸಸ್ಪೆಂಡ್ ಮಾಡಿದ್ದೀನಿ ಅಂತಾಗಲಿ ನನಗೆ ಯಾವುದೇ ಪತ್ರ ಬಂದಿಲ್ಲ. ಆದರೂ ಕೂಡ ನಾನು ಅದನ್ನು ನಿರೀಕ್ಷೆ ಈಗಲೂ ಮಾಡ್ತಾ ಇದ್ದೇನೆ. ಅವರು ಉಚ್ಚಾಟನೆ ಮಾಡಬೇಕು ಅಂತಲೇ ಕಾಯ್ತಾ ಇದ್ದೆ. ಇವತ್ತು ಟಿ ವಿಗಳಲ್ಲಿ ನೀವು ಬಂದಿರೋದು ಉಚ್ಚಾಟನೆ ಮಾಡಿದಾರೋ ಏನು ಮಾಡಿದ್ದಾರೆ, ಸಸ್ಪೆಂಡ್ ಮಾಡಿದಾರೋ?
ಉಚ್ಚಾಟನೆ
ಲೆಟ್ರ್ ಬಂದಿದೆ.
ಬಂದಿದ್ದು ನನ್ನ ನನ್ನ ತನಕ ಇನ್ನೂ ಬಂದಿಲ್ಲ. ಹಾಗಾಗಿ ನಾನು ಅವ್ರಿಗೆ ಅವ್ರ ತಮ್ಮ ಪ್ರೆಸ್ ಮೀಟ್ ಆಮೇಲೆ ಮಾತಾಡಿ.
ಏನು ಬಂದಿದೆ?
ನನಗೆ ನನ್ನ ತನಕ ಯಾವುದೂ ಬಂದಿಲ್ಲ. ಸುಮ್ಮನೆ ನಿಂತ್ಕೊಂಡಂಗೆ ಬರುತ್ತಾ?
ಮತ್ತು ಚಿಹ್ನೆ ಕೂಡ ಬಂತು ಸರ್.
ತುಂಬ ಸಂತೋಷ ನನಗೆ. ರೈತ ಚಿಹ್ನೆ, ರೈತ ಈ ಎರಡು ಕಬ್ಬುಗಳನ್ನ ಇಟ್ಕೊಂಡಿರೋಂಥ ಒಬ್ಬ ರೈತ, ಅದು ನನ್ನ ಚಿಹ್ನೆ ಬಂದಿರೋ ರೈತನ ಚಿಹ್ನೆ ಸಿಕ್ಕಿರೋದು ತುಂಬ ನನಗೆ ಸಂತೋಷ ಸಿಕ್ಕಿದೆ. ಇಡೀ ರಾಜ್ಯದ ರೈತರ ಪರವಾಗಿ ಅನೇಕ ವರ್ಷಗಳಿಂದ ನಾನು ಹೋರಾಟಗಳನ್ನು ಮಾಡ್ಕೊಂಡು ಬಂದಿರೋಂಥ ಸಂದರ್ಭದಲ್ಲಿ ನನ್ನ ಚುನಾವಣಾ ಚಿಹ್ನೆ ರೈತ ಆಗಿರೋದು ತುಂಬ ಸಂತೋಷ. ಆ ರೈತನ ಹೆಸರಿನಲ್ಲಿ ವೋಟ್ ಕೊಡಿ ಅಂತ ಜನರ ಹತ್ರ ಹೋಗೋಕ್ಕೂ ನಂಗೆ ತುಂಬ ಸಂತೋಷ ಆಗ್ತಿದೆ. ರೈತನ ಒಂದು ಕಡೆ ರೈತ, ಮತ್ತೊಂದು ಕಡೆ ಮೋದಿ, ಇದೆರಡೂ ಇಟ್ಕೊಂಡು ನಾನು ಹೋಗ್ತಾ ಇರೋಂಥ ಈ ಸಂದರ್ಭದಲ್ಲಿ ಇವತ್ತು ನನಗೆ ಮಧ್ಯಾಹ್ನ ಮೂರು ಗಂಟೆ ಮೇಲೆ ಚುನಾವಣಾ ಆಯೋಗದವರು ರೈತ ಜೊತೆಗೆ ಎರಡು ಕಬ್ಬು ಅದನ್ನು ಒಟ್ಟಿಗೆ ಚುನಾವಣೆ ಸಿಕ್ಕಿರೋದು ತುಂಬ ಸಂತೋಷ. ಈ ರೈತನ ಹೆಸರಿನಲ್ಲಿ ನಾನು ಮತದಾನವನ್ನು ಜ ಜನರ ಮತವನ್ನು ಕೇಳ್ತೇನೆ. ಆ ರೈತನ ಹೆಸರಲ್ಲಿ, ಮೋದಿ ಹೆಸರಿನಲ್ಲಿ ಚುನಾವಣೆ ಗೆಲ್ತೇನೆ ಅನ್ನೋ ವಿಶ್ವಾಸ ನನಗಿದೆ.
ಸರ್, ಒಂದ್ ಕಡೆ ಪತ್ರ ಬಂದಿಲ್ಲ ಅನ್ನೋದು ಒಂದ್ ಕಡೆ.